ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಕುಶಾಲನಗರ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಕುಶಾಲನಗರದ ಗಣಪತಿ ದೇವಾಲಯದ ಮುಂಭಾಗ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಾಯ್ತಪ್ಪ, ಎಲ್ಲಾಯ್ತು, ಎಲ್ಲಾಯ್ತಪ್ಪ, ಎಲ್ಲಾಯ್ತು.
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಮೂಲಕ ಜನವಿರೋಧಿ ಸರ್ಕಾರವಾಗಿ ರೂಪುಗೊಂಡಿದೆ. ಪಂಚಭಾಗ್ಯ ಹೆಸರಿನಲ್ಲಿ ಜನರಿಂದ ಕಿತ್ತು ಜನರಿಗೆ ಕೊಡುವ ಮೂಲಕ ಜನರಿಗೆ ಮೋಸ ಮಾಡುತ್ತಿದೆ. ಇದರಿಂದ ಜನತೆ ಬೇಸತ್ತಿದ್ದಾರೆ. ಇದಕ್ಕೆ ಲೋಕಸಭಾ ಚುನಾವಣಾ ಫಲಿತಾಂಶವೇ ಸಾಕ್ಷಿ. ಇದೀಗ ಪೆಟ್ರೋಲ್ ಡೀಸೆಲ್ ಮೇಲಿನ ತೆರಿಗೆ ಹೆಚ್ಚಿಸುವ ಮೂಲಕ ಇದನ್ನು ಅವಲಂಬಿಸಿರುವ ಇತರ ಕ್ಷೇತ್ರಗಳಿಗೆ ಕೂಡ ಹೊರೆ ಉಂಟಾಗಿದೆ. ರೈತರ ಕೃಷಿ ಚಟುವಟಿಕೆಗಳಿಗೆ ಕೂಡ ವಿದ್ಯುತ್ ಪೂರೈಸದೆ ಸತಾಯಿಸಲಾಗುತ್ತಿದೆ. ಈ ನಿಟ್ಟಿನಲ್ಲಿ ನಿರಂತರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ಹಮ್ಮಿಕೊಳ್ಳಲಿದೆ. ಕೂಡಲೇ ಸರ್ಕಾರ ಬೆಲೆ ಏರಿಕೆಗೆ ಕಡಿವಾಣ ಹಾಕಬೇಕಿದೆ ಎಂದರು.
ದಿನನಿತ್ಯ ಎಲ್ಲ ಸಾಮಗ್ರಿಗಳಿಗೂ ಬೆಲೆಯನ್ನು ಹೆಚ್ಚಿಸುವ ಮುಖಾಂತರ ಒಂದು ಜನ ವಿರೋಧಿ ಸರ್ಕಾರವಾಗಿ ಆಗ್ತಾ ಇದೆ. ಪ್ರತಿ ಬಾರಿಯೂ ಸುಳ್ಳನ್ನು ಹೇಳಿಕೊಂಡು ಈ ಸಿದ್ದರಾಮಯ್ಯ ಸರ್ಕಾರ ಜನರನ್ನು ಮೋಸ ಮಾಡುವಂಥದ್ದನ್ನು ಕಾಣ್ತಾ ಇದ್ದೇವೆ. ಇವತ್ತು ಮೊನ್ನೆಯಿಂದ ಪೆಟ್ರೋಲ್ ಮೇಲೆ ಮತ್ತು ಡೀಸೆಲ್ ಮೇಲೆ ಇವತ್ತು ಹೆಚ್ಚು ಸೆಸ್ಸನ್ನು ಹೆಚ್ಚು ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ಜನರಿಗೆ ಬರೆ ಎಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇದನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟ ಮಾಡಿಕೊಂಡು ಇದನ್ನು ಕಡಖಂಡಿತವಾಗಿ ನಾವು ಅದನ್ನು ವಿರೋಧ ಮಾಡ್ತೇವೆ. ಪಂಚಭಾಗ್ಯದ ಹೆಸರಿನಲ್ಲಿ ಜನರನ್ನು ಮೋಸ ಮಾಡ್ತಾ ಇದೆ. ಜನರ ಕಿಸೆಯಿಂದ ಹಣವನ್ನು ಕಿತ್ತು ಮತ್ತೆ ಜನರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇಂಥ ಸರ್ಕಾರ ಬೇಡ ಅಂತೇಳಿ ಇವತ್ತು ಜನ ಸ್ಪಷ್ಟವಾದ ಆದೇಶವನ್ನ, ಜನಾದೇಶವನ್ನ ಮೊನ್ನೆ ನಡೆದಂಥ ಸಂಸತ್ ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ. ಇದರಿಂದ ಬೇಸತ್ತು ಜನರಿಗೆ ತೊಂದರೆ ಮಾಡಬೇಕು, ಜನರ ವಿರೋಧವಾಗಿ ನಾವು ನಡ್ಕೊಳ್ಬೇಕು ಅಂತ ಹೇಳೋ ಕಾರಣಕ್ಕೆ ಇವತ್ತು ಪೆಟ್ರೋಲ್ ಮೇಲೆ ಸೆಸ್ಸನ್ನು ಹಾಕೋದ್ರ ಮುಖಾಂತರ ಕೇವಲ ಪೆಟ್ರೋಲ್ ಡೀಸೆಲ್ಗೆ ಮಾತ್ರ ಅಲ್ಲ, ಇದನ್ನು ಅವಲಂಬಿತ ಆಗಿರ್ತಕ್ಕಂಥ ಸರಕು ಸಾಗಣೆಗೆ ವೆಚ್ಚಗಳಿರ್ಬೋದು, ಸಾಮಾನ್ಯವಾಗಿ ನಾವು ಬಳಕೆ ಮಾಡ್ತಕ್ಕಂಥ ದಿನನಿತ್ಯದ ಏನು ಸಾಮಗ್ರಿಗಳಿರ್ಬೋದು, ಹಾಗೆಯೇ ರೈತರು ಬೆಳೀತಕ್ಕಂಥ ಬೆಳೆಗಳನ್ನು ಸಾಗಾಟ ಮಾಡೋದ್ರ ಮೇಲೆ ಇರ್ಬೋದು, ಹೀಗೆ ಹತ್ತು ಹಲವು ವಿಭಾಗಗಳಲ್ಲಿ ಇದರ ಒಂದು ತೊಂದರೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ರೈತರಿಗೆ ಕರೆಂಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ರೈತರು ಡೀಸೆಲ್ ಮೋಟರ್ಗಳಲ್ಲಿ ಬೆಳೆಗಳಿಗೆ ನೀರು ಹೊಡಿತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ರು. ಈ ರೀತಿ ಪ್ರತಿಯೊಂದು ಜನರಿಗೂ ತೊಂದರೆ ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಸೆಸ್ ಅನ್ನು ಹೆಚ್ಚು ಮಾಡಿದ್ರಿಂದ ಆಗ್ತಾ ಇದೆ. ಒಂದು ಕಡೆ ಪಂಚಭಾಗ್ಯವನ್ನು ಘೋಷಣೆ ಮಾಡ್ತಾರೆ. ಒಂದು ಅವೈಜ್ಞಾನಿಕ ಆರ್ಥಿಕ ನೀತಿಯ ಹಿನ್ನೆಲೆ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಈ ರೀತಿ ಘೋಷಣೆ ಮಾಡಿ ಚುನಾವಣೆವರೆಗೆ ಅದನ್ನು ಕೊಡುವಂಥದ್ದನ್ನ ಮಾಡಿ ಈಗ ಒಂದೊಂದನ್ನು ಕಿತ್ಕೊಳ್ತಕ್ಕಂಥ ಕೆಲಸನ ಮಾಡ್ತಾರೆ.
ಕರೆಂಟ್ ಅನ್ನು ನಾವು ನೋಡಿದಾಗ 4.5 ರೂಪಾಯಿ ಇದ್ದಂತಹ ಏನು ಕರೆಂಟ್ ಯೂನಿಟ್ಗೆ ಇವತ್ತು 7 ರೂಪಾಯಿ ಕಟ್ಟುವಂಥದ್ದು ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ತೆಗೆದುಕೊಳ್ಳುವಂಥದ್ದು, ಒಂದು ಕಡೆಯಿಂದ ಉಚಿತ ಕೊಡ್ತೇವೆ ಅಂತ ಹೇಳುವಂಥದ್ದು.
ಈ ವೇಳೆ ಕುಶಾಲನಗರ ಬಿಜೆಪಿ ಅಧ್ಯಕ್ಷ ಎಂಎಂ ಚರಣ್, ಮಂಡಲ ಬಿಜೆಪಿ ಅಧ್ಯಕ್ಷ ಗೌತಮ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಆರ್ಕೆ ಚಂದ್ರು, ಪ್ರಧಾನ ಕಾರ್ಯದರ್ಶಿ ಅಮೃತ್ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.